Around fifty one colleges registered ಆಗಿದ್ದಾವೆ. So forty five colleges particip forty five teams participation. So students can think differently. Positive message ಕೊಡೋದು, ಫೇಸ್ ಪೇಂಟಿಂಗ್ ಮಾಡೋದು, ಒಂದು ಪಾಸಿಟಿವ್ ಮೆಸೇಜ್ ಕೊಡೋದು. ಇವೆಂಟ್ಸ್ ಇದೆ. ಸೊ ಸ್ಟೂಡೆಂಟ್ಸಿಗೆ ಒಂದು ಪ್ಲಾಟ್ಫಾರ್ಮ್ ಸರ್ ಇದು. ಸರ್, ಪ್ರೈಸ್ ಇದಾವೆ, ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಇದಾವೆ. ಮತ್ತೊಂದು ಜನರಲ್ ಚಾಂಪಿಯನ್ಶಿಪ್ ಇದೆ. ಸೊ ಎಲ್ಲರ್ಕಿಂತ ಹೆಚ್ಚಿಗೆ ಪ್ರೈಸ್ ಯಾರು ಗೆಲ್ತಾರೋ ಅವರು ಜನರಲ್ ಚಾಂಪಿಯನ್ಶಿಪ್ ಇದು ಲಿಫ್ಟ್ ಮಾಡೋದು.
ನಮಸ್ಕಾರ, ನನ್ನ ಹೆಸರು ಪೃಥ್ವಿ ಶಮನೂರ್ ಅಂತ. ಆ, ಈ ಮುಂಚೆ ಪದವಿ ಪೂರ್ವ ಅನ್ನೋ ಪಿಕ್ಚರ್ ಮಾಡಿದ್ದೆ. ಆ, ಆಮೇಲೆ ಎರಡು ಸಿನಿಮಾದಾಗೆ ಸಣ್ಣ ಪಾತ್ರ ಮಾಡಿದ್ದೆ. ಆಮೇಲೆ ಮತ್ತೆ ಈಗ ಹೀರೋ ಆಗಿ ಉಡಾಳ ಅನ್ನೋ ಪಿಕ್ಚರ್ ಮಾಡೀನಿ. ಆ, ಪೂರ ಪ್ಯೂರ್ ಉತ್ತರ Karnataka ದ ಪಿಕ್ಚರ್ ಐತಿ. ಆ್ಯಂಡ್ ಇವತ್ತು ನಾವು G B S ಗ್ಲೋಬಲ್ ಬಿಸಿನೆಸ್ ಸ್ಕೂಲಿಗೆ ಫಂಕ್ಷನಿಗೆ ಅಂತ ಬಂದಿದ್ವಿ, ಶಿಖರ ಇವೆಂಟ್ಗೆ. ಭಾಳ ಚಲೋ ಇವೆಂಟ್ ಐತಿ, ಮಸ್ತ್ ರಿಯಾಕ್ಷನ್ ಇತ್ತು ಸ್ಟೂಡೆಂಟ್ಸಿಗೆ. ನಾನು ಇನ್ನೂ ಭಾಳ ಸಣ್ಣ, ನಾನು ಇನ್ನೂ ಇವಾಗ ಒಂದು ಎರಡು ಪಿಕ್ಚರ್ ಮಾಡತ್ತೀನಿ. ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ಕೇಳ್ಕೊತೀನಿ. ಹಂಗೆ ಆಲ್ the best, ಒಳ್ಳೇದಾಗಲಿ, ಮಾಡ್ರಿ. ಆ, ಎಲ್ಲ ಒಂದಿಷ್ಟು ಜೊತೆ ಜೊತೆಗೆ ಸಪೋರ್ಟ್, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂತ ಬೆಳೆಯೋಣ ಅಂತ ಕೇಳ್ ಕೇಳ್ಕೊತೀನಿ.